ನಮಸ್ಕಾರ ಸ್ನೇಹಿತರೆ, Videos for Publicಗೆ ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, ಬೆಳಗ್ಗೆ ಒಂದು ವಿಡಿಯೋ ಹಾಕಿದ್ದೆ, ರೇಷನ್ ಕಾರ್ಡ್ಗಳು ರದ್ದಾಗ್ತಾ ಇದೆ, APL ಕಾರ್ಡ್ಗಳು ಕೂಡ ರದ್ದಾಗ್ತಾ ಇದೆ ಅಂತ. ಬಟ್ ಇವಾಗ ಒಂದು ಅಪ್ಡೇಟ್ ಬಂದಿದೆ. ಏನಂತಂದರೆ, ಇವರು ನಮ್ಮ ಸಿದ್ದರಾಮಯ್ಯ ಅವರೇ ಹೇಳಿದ್ದಾರೆ. ಸೊ ಅದರ ಬಗ್ಗೆ ಒಂದು ಅಪ್ಡೇಟನ್ನು ನಾನು ನಿಮಗೆ ಇವತ್ತಿನ ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಸೊ ರೇಷನ್ ಕಾರ್ಡ್ ಬಗ್ಗೆ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಸೊ ಏನು ಅಪ್ಡೇಟ್ ಅನ್ನೋದನ್ನು ಕಂಪ್ಲೀಟ್ ಡೀಟೇಲ್ ಆಗಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಅದೇ ರೀತಿ ಚಾನಲ್ಗೆ ಹೊಸದಾಗಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಇವಾಗ ಏನಂತಂದರೆ, ತುಂಬ ಒಂದು ಯೋಜನೆಗಳು ನಮ್ಮ ಒಂದು ರಾಜ್ಯದಲ್ಲಿ ನಡೀತಾ ಇದೆ, ಅಂದರೆ ಗ್ಯಾರಂಟಿ ಸ್ಕೀಮ್ಸ್ ಅಂತ. ಸೊ ಅದರಲ್ಲಿ ಅನ್ನಭಾಗ್ಯ ಆಗಿರ್ಬೋದು, ಗೃಹಲಕ್ಷ್ಮಿ ಆಗಿರ್ಬೋದು, ಸೊ ಎಲ್ಲ ಒಂದು ಏನು ಯೋಜನೆಗಳಿದೆ, ಸೊ ಅದೆಲ್ಲ ಲಿಂಕ್ ಇರೋದು ನಮ್ಮ ರೇಷನ್ ಕಾರ್ಡ್ಗಳಿಗೆ. ಸೊ ಅದಕ್ಕಾಗಿ ಒಂದು ರೇಷನ್ ಕಾರ್ಡ್ಗೆ ಇರುವಂಥ ಒಂದು ವ್ಯಾಲ್ಯೂ ಏನಿದೆ ಅದು ತುಂಬ ಇದೆ. ಸೊ ಆ ರೇಷನ್ ಕಾರ್ಡ್ಗಳಿಗೆ ಏನಂತಂದರೆ, ಕೆಲವೊಂದು ಜನ ಏನು ಮಾಡಿದ್ದಾರೆ ಅಂತಂದರೆ, ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡ್ತಾ ಇರೋರು, ಗೌರ್ಮೆಂಟ್ ಕೆಲಸದಲ್ಲಿರೋರು, ಅವರು ಕೂಡ ಏನು ಮಾಡಿದ್ದಾರೆ, BPL ration ಕಾರ್ಡನ್ನು ಯೂಸ್ ಮಾಡ್ಕೋತಿದ್ದಾರೆ. ಅಂತಂದರೆ ದುಡ್ಡು ಕೊಟ್ಬಿಟ್ಟು ಏನೋ ಒಂದು ಮಾಡಿ ರೇಷನ್ ಕಾರ್ಡನ್ನು ಅವರು ಯೂಸ್ ಮಾಡ್ತೀರಾ ಅಂತಂದರೆ, ಒಂದು BPL ಕಾರ್ಡನ್ನು ಅವರು ಮಾಡಿಸ್ಕೊಂಡಿದ್ದಾರೆ. ಸೊ ಕೊಟ್ಟವರು ಎಂಥ ಒಂದು ದೊಡ್ಡ ಒಳ್ಳೆಯವರು ಅಂತ ಗೊತ್ತಿಲ್ಲ. ಸೊ ಯಾಕಂತಂದರೆ ಆವಾಗ ಅವರು ವೆರಿಫೈ ಮಾಡಿ ಕೊಟ್ಟಿದ್ದಾರೋ ಇಲ್ವೋ, ಇಲ್ಲ ಫೇಕ್ ಡಾಕ್ಯುಮೆಂಟ್ಸ್ಗಳನ್ನು ಯೂಸ್ ಮಾಡಿದಾರೋ ಏನು, ಸೊ ಅದು ಏನು ಚೆಕ್ ಮಾಡ್ದೇನೆ ಏನಂತಂದರೆ ನಮ್ಮ ಸರ್ಕಾರದ ನಮ್ಮ ಒಂದು ಅಧಿಕಾರಿಗಳು ಏನಿದ್ದಾರಲ್ಲ, ಸೊ ಅವರು ಏನು ಮಾಡಿದ್ದಾರೆ, ರೇಷನ್ ಕಾರ್ಡ್ಗಳನ್ನು ಇಶ್ಯೂ ಮಾಡಿಬಿಟ್ಟಿದ್ದಾರೆ. ಸೊ ಇಶ್ಯೂ ಮಾಡೋಕ್ಕೂ ಮುಂಚೆ ಅದನ್ನೆಲ್ಲ ನೋಡಿಕೊಂಡು ಟ್ರೈ ಮಾಡಿಕೊಂಡು ಅಂತಂದರೆ ಎಲ್ಲ ಚೆಕ್ ಮಾಡಿಕೊಂಡು ಡಾಕ್ಯುಮೆಂಟ್ಸ್ಗಳೆಲ್ಲ ಸರಿಯಾಗಿದೆಯಾ, ಕರೆಕ್ಟ್ ಆಗಿದೆಯಾ ಇಲ್ವಾ ಅಂತ ನೋಡಿಕೊಂಡು ಮಾಡುವಂಥ ಒಂದು ಏನಂತಂದರೆ ಆ ಒಂದು ಏನೂ ಇಲ್ಲ ಅವ್ರಿಗೆ. ಸೊ ಜಸ್ಟ್ ದುಡ್ಡು ಬಂತಾ ಸಾಕು ಅವ್ರಿಗೆ, ದುಡ್ಡು ತೊಗೊಳ್ಳೋದು, ರೇಷನ್ ಕಾರ್ಡ್ ಪ್ರೊವೈಡ್ ಮಾಡೋದು. ಸೊ ಈ ಥರ ಎಲ್ಲ ಆಗಿದೆ. ಸೊ ಇವಾಗ ಏನಾಗ್ತಾ ಇದೆ ಅಂತಂದರೆ, ಸೊ ಇದೆಲ್ಲ ಯೋಜನೆಗಳಿಂದ ರಾಜ್ಯ ಸರ್ಕಾರದಲ್ಲಿ ಹಣದ ಅಭಾವ ಕಾಣ್ತಾ ಇದೆ. ಸೊ ಇದರಿಂದಾಗಿ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ರೇಷನ್ ಕಾರ್ಡ್ಗಳನ್ನು ಪರಿಶೀಲನೆ ಮಾಡ್ತಿದ್ದಾರೆ. ಅಂತಂದರೆ ಇವಾಗ ಯಾರು ಅರ್ಹರಿದ್ದಾರೆ ರೇಷನ್ ಕಾರ್ಡ್ಗೆ, BPL ration ಕಾರ್ಡ್ಗೆ ಅರ್ಹರು ಯಾರಿದ್ದಾರಲ್ಲ, ಸೊ ಅಂದರೆ ಕೆಲವೊಂದು ಮಾನದಂಡಗಳಿದೆ. ಸೊ ಆ ಮಾನದಂಡದ ಒಳಗಡೆ ಯಾರ್ಯಾರೆಲ್ಲ ಬರ್ತಾರಲ್ಲ ಅವರ ರೇಷನ್ ಕಾರ್ಡ್ಗಳು ಆ್ಯಕ್ಟಿವ್ ಆಗೇ ಇರುತ್ತೆ. ಸೊ ಯಾರ್ಯಾರೆಲ್ಲ ಅನರ್ಹರಿದ್ದಾರಲ್ಲ ಅಂತಂದರೆ ಗೌರ್ಮೆಂಟ್ ಕೆಲಸದಲ್ಲಿದ್ದು ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡ್ತಾ ಇರೋರು ಅಂತಂದರೆ, ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡ್ತಾ ಇರೋರು ಏನಂತಂದರೆ ಅದು ಫೈಲಿಂಗ್ ಆಗಿತ್ತಂದ್ರೂ ಕೂಡ ತೆಗೆದಾಕ್ತಾರೆ. ಅದೇ ರೀತಿ GST file ಮಾಡ್ತಿದ್ದಂದ್ರೂ ತೆಗೆದಾಕ್ತಾರೆ. ಇದು ಯಾವ ರೀತಿಯ ಒಂದು ಯೋಜನೆ ಅಂತ ಗೊತ್ತಾಗಲಿಲ್ಲ. ಸೊ ಇನ್ಕಮ್ ಟ್ಯಾಕ್ಸು ನಮ್ಮ ಕೇಂದ್ರ ಸರ್ಕಾರದವರು ಹೇಳಿದ್ದಾರೆ, ಜೀರೋ ಇದ್ರೂ ಫೈಲ್ ಮಾಡಿ ಇಟ್ಕೊಳ್ಳಿ ಅಂತ. ಹಾಗಂತಂದರೆ ಜೀರೋ ಇದ್ದರೂ ಕೂಡ ಫೈಲ್ ಮಾಡ್ಕೊಂಡಾದ್ಮೇಲೆ ರೇಷನ್ ಕಾರ್ಡ್ ಯೂಸೇ ಇಲ್ಲ ಅಂತ ಅರ್ಥ. ಅದೇ ರೀತಿ GST. So ಇವಾಗ GST ಬಗ್ಗೆ ಮಾತಾಡೋದಾದರೆ, ಒಬ್ಬ ಟೀ ಅಂಗಡಿಯವನಿಗೂ ಕೂಡ GST ಬೇಕು ಅನ್ನೋದು ಕಂಪಲ್ಸರಿಯಾಗಿ ಆಗಿದೆ. ಸೊ ಅವನು ಎಷ್ಟು ಕಟ್ತಾನೆ ಅನ್ನೋದ್ರ ಮೇಲೆ ನೋಡ್ಕೊಂಡಾದರೂ ನಮ್ಮ ರೇಷನ್ ಕಾರ್ಡ್ಗಳನ್ನು ಚೇಂಜ್ ಮಾಡಬೇಕಲ್ವ. ಸೊ ಅದನ್ನು ಮಾಡ್ತಾ ಇಲ್ಲ. GST ಕಟ್ತಾ ಇದ್ದಾರಾ ಅಂದರೆ 100 ರೂಪಾಯಿ ಕಟ್ಟಿದ್ರೂ ಅದೇನೇ, 1000 ರೂಪಾಯಿ ಕಟ್ಟಿದ್ರೂ ಅದೇನೇ, ಅದೇ ರೀತಿ ಲಕ್ಷ ಲಕ್ಷ ಕಟ್ಟಿದ್ರೂ ಅದೇನೇ. ಸೊ ಅದ್ರ ಬಗ್ಗೆ ನೋಡಿಕೊಂಡು ಮಾಡಬೇಕು ಅನ್ನೋ ಒಂದು ಏನಂತಂದರೆ ಒಂದು ಯೋಜನೆಯನ್ನು ಮಾಡಬೇಕು ಅನ್ನೋದು ಒಂದು ಕಳಕಳಿಯ ವಿನಂತಿ. ಅದೇ ರೀತಿ ಯಾವುದೇ ಥರದ BPL ಕಾರ್ಡ್ಗಳು ರದ್ದಾಗ್ತಾ ಇಲ್ಲ. ಆ ಅನರ್ಹ ಕಾರ್ಡ್ಗಳು ಏನಿದಾವಲ್ಲ ಅದೆಲ್ಲ APLಗೆ ಕನ್ವರ್ಟ್ ಮಾಡ್ತಿದ್ದಾರೆ ಅಷ್ಟೇ. ಸೊ ಯಾವುದೇ ಥರದ ಒಂದು ರದ್ದತಿಯನ್ನು ಮಾಡ್ತಾ ಇಲ್ಲ ಅನ್ನೋ ಒಂದು ಇನ್ಫಾರ್ಮೇಷನನ್ನು ಕೊಟ್ಟಿದ್ದಾರೆ. ಸೊ ಇಷ್ಟು ಸ್ನೇಹಿತರೆ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.